ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿ ಮತ್ತು ಶಿಕ್ಷಕರ ನೇಮಕಾತಿಗೆ ಜಿ ಪಿ ಟಿ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುವು ಬೆಳಕಿನ ವಕ್ರೀಭವನದ ಅನ್ವಯಗಳಾಗಿವೆ? ಆಪ್ಷನ್ ಎ ನಕ್ಷತ್ರ ಹೊಳೆಯುವುದು, ಆಪ್ಷನ್ ಬಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ನಮಗೆ ಸೂರ್ಯ ಹತ್ತಿರ ಬಂದಂತೆ ಕಾಣುವುದು, ಆಪ್ಷನ್ ಸಿ ಓರೆಯಾಗಿ ನೀರಿನಲ್ಲಿ ಮುಳುಗಿದ ಪೆನ್ಸಿಲ್ ತುಂಡರಿಸಿದ ತುಂಡರಿಸಿದಂತೆ ಕಾಣುವುದು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂತ. ಮೊದಲನೇದಾಗಿ ಸ್ನೇಹಿತರೆ, ಬೆಳಕಿನ ವಕ್ರೀಭವನ ಎಂದರೇನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ಅದು ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಈ ವಿದ್ಯಮಾನಕ್ಕೆ ಬೆಳಕಿನ ವಕ್ರೀಭವನ ಎನ್ನುತ್ತೇವೆ ಸ್ನೇಹಿತರೆ. ಅದೇ ರೀತಿ ಈ ಬೆಳಕಿನ ವಕ್ರೀಭವನದ ಅನ್ವಯಗಳು: ನೀರಿನಲ್ಲಿ ಮುಳುಗಿರುವ ಒಂದು ನಾಣ್ಯವು ತನ್ನ ಮೂಲ ಸ್ಥಾನಕ್ಕಿಂತ ಎತ್ತರದಲ್ಲಿ ಇರುವಂತೆ ಕಾಣುತ್ತದೆ. ಇದು ಬೆಳಕಿನ ವಕ್ರೀಭವನದ ಅನ್ವಯ. ಅದೇ ರೀತಿ ಸ್ನೇಹಿತರೆ, ಎರಡನೆಯದು, ಒಬ್ಬ ವ್ಯಕ್ತಿ ವ್ಯಕ್ತಿಗೆ ನೀರಿನಲ್ಲಿರುವ ಮೀನು ಮೇಲೆ ಬಂದಂತೆ ಭಾಸವಾಗುತ್ತದೆ. ಅದೇ ರೀತಿ ಸ್ನೇಹಿತರೆ, ನೀರಿನಲ್ಲಿರುವ ಮೀನಿಗೆ ದಡದಲ್ಲಿರುವ ವ್ಯಕ್ತಿ ದೂರ ಕಾಣಿಸುತ್ತಾನೆ. ಇದು ವಕ್ರೀಭವನದ ಬೆಳಕಿನ ವಕ್ರೀಭವನದ ಅನ್ವಯ ಸ್ನೇಹಿತರೆ. ಅದೇ ರೀತಿ ಅದರ ಅನ್ವಯ ನಕ್ಷತ್ರ ಹೊಳೆಯುವುದು ಕೂಡ ಬೆಳಕಿನ ವಕ್ರೀಭವನದ ಅನ್ವಯ. ಅದೇ ರೀತಿ ಓರೆಯಾಗಿ ನೀರಿನಲ್ಲಿ ಮುಳುಗಿಸಿದ ಪೆನ್ಸಿಲ್ ತುಂಡರಿಸಿದಂತೆ ಕಾಣುತ್ತದೆ. ಇದು ಬೆಳಕಿನ ವಕ್ರೀಭವನದ ಅನ್ವಯ ಸ್ನೇಹಿತರೆ. ಅದೇ ರೀತಿ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ನಮಗೆ ಸೂರ್ಯ ಹತ್ತಿರ ಬಂದಂತೆ ಗೋಚರಿಸುತ್ತದೆ. ಇವೆಲ್ಲವೂ ಕೂಡ ಸ್ನೇಹಿತರೆ ಬೆಳಕಿನ ವಕ್ರೀಭವನದ ಅನ್ವಯಗಳು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ಬೆಳಕಿನ ವಕ್ರೀಭವನದ ಅನ್ವಯಗಳಲ್ಲಿ ಈ ನಾಲ್ಕು ಆಪ್ಷನಲ್ಲಿ ಯಾವ ಸರಿನಪ್ಪ ಅಂತಂದರೆ ಮೇಲಿನ ಎಲ್ಲವೂ ಕೂಡ ಸರಿಯಾಗುತ್ತದೆ ಸ್ನೇಹಿತರೆ. ನಕ್ಷತ್ರ ಹೊಳೆಯುವುದು, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ನಮಗೆ ಸೂರ್ಯ ಹತ್ತಿರ ಬಂದಂತೆ ಕಾಣುವುದು, ಮತ್ತು ಓರೆಯಾಗಿ ನೀರಿನಲ್ಲಿ ಮುಳುಗಿಸಿದ ಪೆನ್ಸಿಲ್ ತುಂಡರಿಸಿದಂತೆ ಕಾಣುವುದು, ಇವೆಲ್ಲವೂ ಕೂಡ ಬೆಳಕಿನ ವಕ್ರೀಭವನದ ಅನ್ವಯಗಳು ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.